ಕಾಡು ಕಡಿಬಾರ್ದು ಅಂತ ಹೇಗೆ ಬುದ್ಧಿ ಕಲಿಸ್ತಾರೆ ಅನ್ನೋ ಕತೆಯ ಸುತ್ತ ಹೆಣೆದಿರುವ ನಾಟಕ ಇದೀಗ ನಿಮ್ಮ ಮುಂದೆ ಒಂದು ಕಾಡಿನ ಕತೆ.
ನರಿಯಣ್ಣ, ಕೋತಿರಾಯ ಪಕ್ಕದ ಹಳ್ಳಿಗಳಿಗೆ ಹೋಗಿ ಈ ಕೆಲಸನ ಶುರು ಮಾಡ್ಲಿ. ಕಾಡು ಪ್ರಾಣಿ ಕಾಡು ಪ್ರಾಣಿಗಳ ಸಂಘಕ್ಕೆ.
ಬಾ ಬಾ. ಕೋತಿರಾಯ, ಮಧ್ಯರಾತ್ರಿ ಆಗಿದೆ. ನಾವೀಗ ಊರ್ ಮಧ್ಯ ಬಂದಿದೀವಿ. ಯಾರಾದ್ರೂ ಮನುಷ್ಯರು ನೋಡಿದ್ರೆ ಅಷ್ಟೇ, ನನ್ ಕತಿ ಮುಗ್ದೆ ಹೋಯ್ತು.
ಹೆದರ್ಬೇಡ ನರಿಯಣ್ಣ, ಈ ಮನುಷ್ಯರು ಮಧ್ಯರಾತ್ರಿ ಗರ್ಗೆ ಹೊಡಿತಿರ್ತಾರೆ.
ಏ, ಅಲ್ಲಿ ನೋಡು, ಗೋಪಕ್ಕ ಕುರಿ ಸುಸ್ತಾಗಿ ಮಲಗಿದ್ದಾರೆ. ಬಾ, ಎದರ್ಸೋಣ ಅವ್ರನ್ನ. ನಡಿ. ಗೋಪಕ್ಕ, ಕುರಿ, ಎದಲ್ರಿ ಎದಲ್ರಿ.
ನರಿಯಣ್ಣ, ನೀವೇನಿಲ್ಲಿ? ಅಲ್ಲಿ ನೋಡು, ಕುದುರೆ ಮತ್ತು ಮೇಕೆ ಬರ್ತಾ ಇದೆ.
ಅಯ್ಯೋ, ಕುದುರೆ ಕುಣಿತಾ ಇದೆ. ಪಾಪ, ಕುದುರೆ ಕಾಲ್ಗೆ ಹಗ್ಗ ಕಟ್ಟಿದ್ದಾರೆ.
ನಮಸ್ಕಾರ ಗೆಳೆಯರೇ. ನಮಸ್ಕಾರ ನಮಸ್ಕಾರ. ಏನ್ ನರಿಯಣ್ಣ, ನೀನ್ ಊರೊಳಗೆ, ಅದು ರಾತ್ರಿ ವೇಳೆಯಲ್ಲಿ?
ಇನ್ನೇನೊಳಗ್ ಬಂದ್ವಿ, ಏನ್ ಮಾಡೋದು? ಈ ಮನುಷ್ಯರು ಉಪಟಳ ಸಹಿಸೋಕೆ ಆಗ್ತಿಲ್ಲ.
ಅಯ್ಯೋ, ನಿಮ್ಗೇನಾಗಿದೆ? ಈ ಮನುಷ್ಯರು ನಮ್ಮ ಮೇಲೆ ಭಾರ ಹೇರೋ ಹಾಗೆ ನಿಮ್ ಮೇಲೆ ಏನ್ ಹೇರೋದಿಲ್ವಲ್ಲ? ಅದ್ರಲ್ಲೂ ನೀವಾದ್ರೂ ಕಾಡಲ್ಲಿರ್ತೀರಾ, ಅವ್ರ ಕೈಗೆ ಸಿಗೋದಿಲ್ವಲ್ಲ?
ಮಾರಾಯ, ಈಗ ಈ ಮನುಷ್ಯರು ಕಾಡನ್ನೂ ನಾಶ ಮಾಡ್ತಾ ಅಲ್ಲಿ ನಮಗೆ ಉಳಿಗಾಲ ಇಲ್ದಂಗ್ ಮಾಡ್ಬಿಟ್ಟಿದ್ದಾರೆ.
ಹೌದು ಹೌದು, ನಮಗೂ ಮೇಲಕ್ಕೆ ಹಸಿರೇ ಇಲ್ಲ, ಬರೇ ಒಣಗಿದ ಹುಲ್ಲಸ್ರೇ ಗತಿ ಆಗ್ಬಿಟ್ಟಿದೆ. ಹೌದು ಹೌದು, ಕಾಡು ತುಂಬಾ ನಾಶ ಆಗ್ತಿದೆ. ಅಯ್ಯೋ, ಮನುಷ್ಯರು ಬಂದ್ರು, ಮನುಷ್ಯರು ಬಂದ್ರು. ಹೆದರ್ಬೇಡ, ಅವ್ನ್ ನಮ್ ಕಾಯೋ ಚಿಕ್ಕ ಹುಡ್ಗ, ಅವನಿಗೆ ನಮ್ ಕಷ್ಟ ಎಲ್ಲ ಅರ್ಥ ಆಗುತ್ತೆ.
ಏನು, ಎಲ್ಲಾ ಪ್ರಾಣಿಗಳು ಸೇರಿ ಏನ್ ಸಭೆ ನಡೆಸ್ತಾ ಇದ್ದೀರಾ? ಮನುಷ್ಯರು ನಮಗೆಲ್ಲ ತೊಂದರೆ ಕೊಡ್ತಾ ಇದಾರಲ್ವಾ, ಅದರಿಂದ ಹೇಗ್ ಪಾರಾಗೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಹ್ಞೂ, ನಾನು ನೋಡಿದ್ದೀನಿ, ತುಂಬಾ ಕಷ್ಟ ಕೊಡ್ತಾರೆ. ನೋಡಿದ್ರೆ ನಮಗೂ ಬೇಜಾರಾಗುತ್ತೆ. ಮುಂಚೆ ಹಿಂಗಿರ್ಲಿಲ್ಲ, ಪ್ರಾಣಿಗಳನ್ನ ತರ ನೋಡ್ಕೊಳ್ತಿದ್ರು ಗೊತ್ತಾ? ಹೌದು, ನಮ್ಮಜ್ಜ ಇತ್ತು ಒಂದ್ ಕತೆ ಹೇಳ್ತಾ ಇದ್ರು ಗೊತ್ತಾ?
ಕತೆನಾ?
ಹೌದು,
ಅದೇನ್ ಹೇಳು?
ಹೇಳ್ತೀನಿ ಕೇಳಿ.
ಇದ್ದ ಒಬ್ಬ ರೈತ, ರೈತ ರೈತ ರೈತ, ಇದ್ದ ಒಬ್ಬ ರೈತ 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 ರೈತ. ಅವನಿಗೆ ಮೂರು ಮಕ್ಕಳು, ಮೂರು ಹೆಣ್ಣು ಮಕ್ಕಳು. ಅವನಿಗೆ ಮೂರು ಮಕ್ಕಳು, ಮೂರು ಹೆಣ್ಣು ಮಕ್ಕಳು. ಅವನ ಜೊತೆ ಇತ್ತು ಒಂದು ಜೋಡಿ ಎತ್ತು, ಅವನ ಜೊತೆ ಇತ್ತು ಒಂದು ಜೋಡಿ ಎತ್ತು. ತುಂಬಾ ಚಂದ ಸಾಕಿದ್ದ, ಮಕ್ಕಳ ಹಾಗೆ ಕಾಯ್ತಿದ್ದ. ತುಂಬಾ ಚಂದ ಸಾಕಿದ್ದ, ಮಕ್ಕಳ ಹಾಗೆ ಕಾಯ್ತಿದ್ದ.
ಅಬ್ಬಾ,
ಅವನ ಮಗಳು ಸಂಜೆ ಹೊತ್ತಲ್ಲಿ ಕೇಳಿದ್ಲು,
ಅಪ್ಪ, ಅರ್ಧ ಕಿಲೋಮೀಟರ್ ದೂರದಿಂದ ನೀರ್ ತರ್ಬೇಕು, ಎತ್ ಕಳ್ಸ್ಕೊಡಪ್ಪ, ತರ್ತೀವಿ.
ಮಗಳೇ, ಎತ್ತುಗಳು ಬೆಳಗ್ಗೆಲ್ಲ ಹೊಲದಲ್ಲಿ ಬಹಳ ದುಡ್ದಿದೆ. ಅವು ನಮ್ಮನೆ ಮಕ್ಕಳು ತಾನೆ. ಈಗ ಅವುಗಳಿಗೆ ವಿಶ್ರಾಂತಿ ಬೇಕು. ನೀವು ಮೂರು ಜನ ಹೋಗಿ ನೀರ್ ತನ್ನಿ.
ಹಾ ನೋಡಿದ್ರ ನೋಡಿದ್ರ ಹಿಂದೆ ಎತ್ತುಗಳ್ನು ಚೆನ್ನಾಗಿ ಸಾಕ್ತಾ ಇದ್ರು, ಮನೆ ಮಕ್ಕಳ ಹಾಗೆ ನೋಡ್ಕೊಳ್ತಾ ಇದ್ರು. ಆದ್ರೆ ಈಗ ನನಗೆ ಗಂಡ್ಕರು ಹುಟ್ಟಿದ್ರೆ ಎರಡೇ ದಿನಗಳಲ್ಲಿ ಹೊರ ಹಾಕ್ತಾರೆ, ಇಲ್ಲ ಒಂದು ತಿನ್ನೋರಿಗೆ ಕೊಟ್ಬಿಡ್ತಾರೆ. ನಾನು ಬರೀ ಹಾಲಾಕೋ ಮಷೀನ್ ಆಗ್ಬಿಟ್ಟಿದ್ದೀನಿ. ಮಕ್ ನನ್ನ ಮಕ್ಳಿಗೂ ಹಾಲು ಕುಡ್ಸೋಕೆ ಬಿಡೋದಿಲ್ಲ. ಮಕ್ಳು ಹಾಕೋದು, ಅವುಗಳಿಂದ ದೂರ ಆಗೋದು, ಹಾಲು ಕೊಡೋದು, ಇಷ್ಟೇ ಆಗಿದೆ ಜೀವನ ನಂದು.
ಹೌದು ಗೋಪಕ್ಕ, ಕರುಗಳು ಅಮ್ಮ ಅಮ್ಮ ಅಂತ ಅಳೋದ್ ನೋಡಿದ್ರೆ ನಮಗೂ ಬೇಜಾರಾಗುತ್ತೆ. ಈಗ ಕೋಳಿಗಳ ಕಷ್ಟ ಕೇಳೋಗೇ ಇಲ್ಲ.
ಏನಾಯ್ತು?
ಹೇಳ್ತೀನಿ ಹೇಳ್ತೀನಿ.
ಪಾಪ ನಮ್ಮ ಕೋಳಿಗಳು ಏನು ಪಾಪ ಮಾಡಿದ್ವು, ಪಾಪ ನಮ್ಮ ಕೋಳಿಗಳು ಏನು ಪಾಪ ಮಾಡಿದ್ವು, ಹುಟ್ದಾಗಿಂದ ಸಾಯೋ ತನಕ ಪಂಜರದಲ್ಲೇ ಬಂದ್ ಅವು, ಹುಟ್ದಾಗಿಂದ ಸಾಯೋ ತನಕ ಪಂಜರದಲ್ಲೇ ಬಂದ್ ಅವು. ಮುಂದೆ ಕಾಳು ತಿನ್ಬೇಕು, ಹಿಂದೆ ಮೊಟ್ಟೆ ಕೊಡ್ಬೇಕು, ಮುಂದೆ ಕಾಳು ತಿನ್ಬೇಕು, ಹಿಂದೆ ಮೊಟ್ಟೆ ಕೊಡ್ಬೇಕು. ಇಷ್ಟೇ ಆಗೋಯ್ತು ಪಾಪ, ಇಷ್ಟೇ ಆಗೋಯ್ತು, ಇಷ್ಟೇ ಆಗೋಯ್ತು ಪಾಪ ಅವುಗಳ ಬದುಕು.
ಬರೀ ಮೊಟ್ಟೆ ಕೊಡೋ ಮಿಷಿನ್ ತರ ನೋಡ್ಕೊಳ್ತಾರೆ ಈ ಮನುಷ್ಯರು. ಅವುಗಳು ಜೀವಿಗಳು, ಅವಕ್ಕೂ ನೋವಾಗುತ್ತೆ ದುಃಖ ಆಗುತ್ತೆ ಅನ್ನೋದನ್ನು ನೋಡದೆ ರಾಕ್ಷಸ ತರ ನೋಡ್ಕೋತಾರೆ ಈ ಜನ.
ಪಾಪ, ಎಲ್ಲರಿಗೂ ತುಂಬಾ ಕಷ್ಟ ಕೊಡ್ತಾರೆ ಈ ಮನುಷ್ಯರು. ಆದ್ರೆ ಏನ್ ಮಾಡೋದು, ಇದ್ ನಮ್ ಹಣೆ ಬರಹ.
ಹಣೆ ಬರಹ ಅಲ್ಲ ಮಿತ್ರ, ಇದು ಮನುಷ್ಯನ ಸ್ವಾರ್ಥ ಉದ್ಧಟತನ. ನಾವೆಲ್ಲ ಸೇರಿ ಅವ್ರಿಗೊಂದು ಬುದ್ಧಿ ಕಲಿಸ್ಬೇಕು.
ಅಯ್ಯೋ, ಅವನ ಕೈಲಿರೋ ಬಂದೂಕು ಮುಂದೆ ನಮ್ದೇನು ನಡೆಯಲ್ಲ ನರಿಯಣ್ಣ.
ಏ ನಮ್ ನರಿಯಣ್ಣ ಒಂದ್ ಉಪಾಯ ಹುಡ್ಕಿದಂಗ್ ಗೆಳೆಯರೇ. ಏನ್ ಉಪಾಯ ಮಿತ್ರ? ತಡಿ, ಮೊದ್ಲು ನಿನ್ ಖಾಲಿ ಕಡ್ದ ಹಗ್ಗ ಬಿಸ್ತೇವೆ, ಆಮೇಲೆ ಎಲ್ಲ ಹೇಳ್ತೇವೆ.
ಹಾ ಬನ್ನಿ, ಈಗ ಉಪಾಯ ಹೇಳ್ತೀನಿ. ಮಿತ್ರರೇ, ನಾವೆಲ್ಲ ಈಗ ಕಾಡಿಗೆ ಹೊರಟೋಗೋಣ. ಆಗ ಈ ಸಾಕು ಪ್ರಾಣಿಗಳಿಲ್ದೆ ಮನುಷ್ಯರಿಗೆ ಕಷ್ಟ ಆಗುತ್ತೆ, ಅವಾಗ ಅವ್ರಿಗೆ ಬುದ್ಧಿ ಬರುತ್ತೆ.
ಹೌದು ಹೌದು, ನೀನ್ ಹೇಳೋದು ಸರಿ.
ನಾವಿಲ್ದೆ ಹೋದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಅದಕ್ ನಾವ್ ಈಗ್ಲೇ ನಿಮ್ ಜೊತೆ ಹೊರಡ್ತೀವಿ. ನಡೀರಿ ನಡೀರಿ, ಮೊದ್ಲು ಕಾಡ್ ಸೇರೋಣ. ನಡೀರಿ ನಡೀರಿ.
ಧಿಕ್ಕಾರ ಧಿಕ್ಕಾರ. ಅವನ ಬಟ್ಟೆ ನೋಡು, ಡೊಳ್ಳು ಹೊಟ್ಟೆ ನೋಡು, ಅವನ ಬಟ್ಟೆ ನೋಡು, ಡೊಳ್ಳು ಹೊಟ್ಟೆ ನೋಡು, ಮುಖದ ಮ್ಯಾಲಿನ ಮೀಸೆ ನೋಡು, ಮುಖದ ಮ್ಯಾಲಿನ ಮೀಸೆ ನೋಡು, ಮೂಗ ಮ್ಯಾಲಿನ ಗಾಗಲ್ ನೋಡು, ಓಡು ಓಡು ಓಡು, ಹಾರ ತರಲು ಓಡು, ಓಡು ಓಡು ಓಡು, ಹಾರ ತರಲು ಓಡು, ಓಡು ಓಡು ಓಡು, ಹಾರ ತರಲು ಓಡು. ಅವನ ಕೊರಳಿಗೆ ಹಾರ ಹಾಕು, ಅವನ ಕೊರಳಿಗೆ ಹಾರ ಹಾಕು. ಬಂದ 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 ನಮ್ಮ ರಾಜಕಾರಣಿ, ಬಂದ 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 ನಮ್ಮ ರಾಜಕಾರಣಿ, ಬಂದ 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 ನಮ್ಮ ರಾಜಕಾರಣಿ.
ಆಘಾತವಾಯಿತು, ಆಘಾತವಾಯಿತು, ನಾವೆಲ್ಲ ಹೆಣ್ಣಾಗೋಗ್ತಿದೀವಿ.
ಬನ್ನಿ ಬನ್ನಿ ರೈತರೇ, ಅಂತ ಅನಾಹುತ ಏನಾಯಿತು?
ಸಾಹೇಬ್ರೆ, ನಮ್ಮ ಎತ್ತು, ಹಸು, ಕರ, ಕುರಿ ಎಲ್ಲಾ ಊರ್ ಬಿಟ್ಟೋಗಿವೆ.
ಅವು ಊರ್ ಬಿಟ್ಟೇನು ಕಾಡಿಗೆ ಹೋಗ್ತಾವ?
ಸಾಹೇಬ್ರೆ, ನಾನ್ ಬೆಳಿಗ್ಗೆ ಎದ್ದವನೆ ಹಾಲ್ ಕರಿಯಕ್ ಹೋದ್ರೆ ಆಕಳನೂ ಇಲ್ಲ, ಕರುನೂ ಇಲ್ಲ. ತಂಪೊತ್ನಲ್ಲಿ ಉಳ್ಮೆ ಸಾಗುತ್ತೆ ಅಂತ ಎತ್ ಹೊರಗ್ ತರೋಣ ಅಂತ ಹೋದ್ರೆ ನನ್ ಎತ್ತುಗಳೇ ಇಲ್ಲ, ನನ್ ಕುದುರೆನೂ ಇಲ್ಲ, ಕತ್ತೆನೂ ಇಲ್ಲ.
ಆ ಪ್ರಾಣಿಗಳು ಎಲ್ಲಿಗೆ ಹೋದ್ವು? ಏನಾದ್ರೂ ಸುದ್ದಿ?
ಸ್ವಾಮಿ, ಏನ್ ಹೇಳಿ, ನಮ್ಮ ಮನೇಲಿ ಕಾಲ್ ಮುರಿದ್ ಮುದಿ ಆಕಳು ಒಂದ್ ಬಿಟ್ಟು ಎಲ್ಲಾ ಹೋಗಿದ್ದಾವೆ. ಆಕ್ಳಿಗ್ ಕೇಳಿದ್ರೆ
ಏನಂತು ಆ ಮುದಿ ಆಕಳು?
ನೀವು ಮನುಷ್ಯರೆಲ್ಲ ಸಾಕ್ ಪ್ರಾಣಿಗಳನ್ನೆಲ್ಲ ದುಡಿಸ್ಕೊಳ್ತೀರಿ, ಸರಿಯಾಗಿ ಮೇವಾಕಲ್ಲ, ನೀರ್ ಕುಡ್ಸಲ್ಲ ಅಂತ ಕಾಡಿನ ಕಡೆ ಹೋದ್ವಂತೂ. ಅಷ್ಟೇ ಅಲ್ಲದೆ ಕಾಡ್ ಕಡ್ದು ಕಾಡ್ ಪ್ರಾಣಿಗಳಿಗೂ ತೊಂದರೆ ಮಾಡ್ತೀರಿ. ಅದಕ್ಕೆ ಊರ್ ಪ್ರಾಣಿಗಳು ಕಾಡ್ ಪ್ರಾಣಿಗಳು ಒಟ್ಟಿಗೆ ಸೇರಿ ಸ್ಟ್ರೈಕ್ ಮಾಡಕ್ ಕಾಡಿಗೆ ಹೋದ್ವಂತೆ.
ಆ ಪ್ರಾಣಿಗಳಿಗೆ ಅಷ್ಟೊಂದ್ ತಪ್ಪಂತ ಕಾಡಿಗೆ ಹೋಗೋಣ ನಡೀರಿ, ಬಂದೂಕುಗಳನ್ನು ತನ್ನಿ.
ಧಿಕ್ಕಾರ ಧಿಕ್ಕಾರ, ಕ್ರೂರ ಮಾನವಗೆ ಧಿಕ್ಕಾರ, ಕಾಡನ್ನು ಕಡಿದು ನಾಡಲ್ಲಿ ಮೆರೆಯುವ ಮಾನವ ಪ್ರಾಣಿಗೆ ಧಿಕ್ಕಾರ.
ಈ ದಿನ ನಾವಿಲ್ಲಿ ಯಾಕೆ ಸೇರಿದವಂತ ನಿಮ್ಗೀಗಾಗ್ಲೇ ಗೊತ್ತಿದೆ. ನಮ್ ಕಾಡನ್ನ ಕಾಪಾಡ್ಕೊಳ್ಬೇಕಾಗಿದೆ. ಆ ಮನುಷ್ಯರು ಬಂದೂಕು ಹಿಡ್ದು ಬಂದ್ರೆ ಎದರದೆ ಪ್ರತಿಭಟಿಸೋಣ.
ಹೌದು ಹೌದು, ಈ ನಮ್ ಊರ್ ಪ್ರಾಣಿಗಳು ಇಲ್ದೆ ಹೋದ್ರೆ ಮನುಷ್ಯರ ಕೆಲ್ಸ ಎಲ್ಲ ನಿಂತ್ ಹೋಗುತ್ತೆ.
ಅಯ್ಯೋ, ಮನುಷ್ಯರು ಬಂದ್ರು. ಎಲ್ಲಿ ಎಲ್ಲಿ? ಅವ್ರ್ ಕೈಲಿ ಬಂದೂಕು ಇದೆ.
ಬಂದನಪ್ಪ ಬಂದ ನಮ್ಮ ರಾಜಕಾರಣಿ, ಬಂದನಪ್ಪ ಬಂದ ನಮ್ಮ ರಾಜಕಾರಣಿ, ಊರುಗೇರಿ ಹಾಳು ಮಾಡಿ ಕಾಡು ನುಂಗಿ ಬಂದ ನೋಡಿ ಊರು.
ಕೇರಿ ಹಾಳು ಮಾಡಿ ಕಾಡು ನುಂಗಿ ಬಂದ ನೋಡಿ ಬಂದನಪ್ಪ ಬಂದ ನಮ್ಮ ರಾಜಕಾರಣಿ, ಬಂದನಪ್ಪ ಬಂದ ನಮ್ಮ ರಾಜಕಾರಣಿ. ಸಿಕ್ಕಿದೆಲ್ಲ ನೆಕ್ಕು ತಿಂದು ಮತ್ತು ಬೇಕು ಬೇಕು ಎಂದು, ಸಿಕ್ಕಿದೆಲ್ಲ ನೆಕ್ಕು ತಿಂದು ಮತ್ತು ಬೇಕು ಬೇಕು ಎಂದು ಬಂದನಪ್ಪ ಬಂದ ನಮ್ಮ ರಾಜಕಾರಣಿ, ಬಂದನಪ್ಪ ಬಂದ ನಮ್ಮ ರಾಜಕಾರಣಿ.
ಯಾರು ಹೆದರಬೇಡಿ, ಕಾಡಿಗೆ ಏನಕ್ಕೆ ಬಂದಿದ್ದು?
ಏ ಸಿಂಹರಾಜ, ನಮ್ಮ ಎತ್ತು, ಹಸು, ಕರ, ಕುರಿ ಎಲ್ಲ ಇಲ್ಲಿಗೆ ಬಂದಿವೆ. ಅವುಗಳನ್ನ ಕರ್ಕೊಂಡು ಹೋಗಕ್ ಬಂದಿದೀವಿ.
ಹೌದು, ನಮ್ ದನಗಳನ್ನ ಕರ್ಕೊಂಡು ಹೋಗ್ ಬಂದಿದೀವಿ.
ಯಾರ ಎತ್ತುಗಳು, ಯಾರ ಕತ್ತೆಗಳು?
ನಮ್ಮ ಎತ್ತುಗಳು, ನಮ್ಮ ಕತ್ತೆ ಕುರಿಗಳು.
ಆಹಾ, ನಮ್ಮ ದನಗಳಂತೆ ನಮ್ಮ ದನಗಳು. ಅವುಗಳಿಗೆ ಸರಿಯಾಗಿ ನೀರಾಕಲ್ಲ, ಸರಿಯಾಗಿ ಹುಲ್ ಕೊಡಲ್ಲ, ಊರ್ ಸುತ್ತಾಕ್ಬಿಡ್ತೀರಾ. ನಮ್ಮ ದನಗಳಂತೆ ನಮ್ಮ ದನಗಳು.
ಏ ಪ್ರಾಣಿಗಳೇ, ಹುಷಾರ್, ಬಾಯಿ ಮುಚ್ಕೊಂಡು ನಮ್ಮ ಪ್ರಾಣಿಗಳನ್ನ ಕಳಿಸ್ಕೊಡಿ.
ಓಹೋ, ಎದುರಿಸ್ತೀಯಾ? ಬಂದ್ರೆ ಕರ್ಕೊಂಡು ಹೋಗು.
ಇಲ್ಲ ಜಿಂಕೆರಾಯ, ನಾನು ಹೋಗೋದಿಲ್ಲ. ನನ್ನಿಂದ ನನ್ನ ಕರುನ ದೂರ ಮಾಡ್ತಾರೆ, ಊಟನೂ ಹಾಕಲ್ಲ, ಬೀದಿ ಬೀದಿ ತಿರ್ಗೋಗ್ಬಿಡ್ತಾರೆ.
ಬೀದಿ ಬೀದಿ ತಿರ್ಗೋಗ್ಬಿಟ್ರೆ ನಿಮ್ಗೆ ಒಳ್ಳೇದಲ್ವಾ? ಏನ್ ಬೇಕಾದ್ರೂ ತಿನ್ಬೋದು.
ಅಯ್ಯೋ, ಪೇಟೆಯಲ್ಲಿ ಸಿಗುತ್ತೆ, ಕಸ ಎಸ್ತಿರ್ತಾರಲ್ಲ ಅಲ್ಲೇ ಸಿಕ್ಕಿ ತಿಂತೀವಿ. ಅಲ್ಲೋ ಪ್ಲಾಸ್ಟಿಕ್ಕು ಗೂಳು ಎಲ್ಲ ಸೇರಿಸಿ ಎಸ್ತಿರ್ತಾರೆ. ಅದನ್ನೇ ತಿಂದು ತಿಂದು ಪ್ಲಾಸ್ಟಿಕ್ ಎಲ್ಲ ಹೊಟ್ಟೆ ಸೇರ್ಕೊಂಡು ನನ್ನ ಎಷ್ಟೋ ಅಕ್ಕ ತಂಗಿಂದ್ರು ಪುಟ್ಟ ಪುಟ್ಟ ಕರುಗಳು ನೋವು ನೋವು ಅಂತ ಸಂಕಟಪಟ್ಟು ಸತ್ತಿದ್ದಾರೆ ಗೊತ್ತಾ?
ನಾನು ಹೋಗಲ್ಲ. ದಿನ ಬಿಡೀ ಜಟ್ಕ ಅಳಿಸ್ತಾರೆ, ರಾತ್ರಿ ಒಂದಿಡಿ ಹುಲ್ಲು ಹಾಕಲ್ಲ, ಕುಡಿಯಕ್ ನೀರು ಇಡಲ್ಲ. ನಾನು ಹೋಗಲ್ಲ. ನಾನು ಹೋಗಲ್ಲ. ನನ್ನನ್ನು ಕತ್ತರಿಸಿ ಕತ್ತರಿಸಿ ತಿಂತಾರೆ ಮಾಂಸ ಭಕ್ಷಕರು, ಕಟುಕರು. ನಾನು ಹೋಗಲ್ಲ.
ಏ ಪ್ರಾಣಿಗಳೇ, ಹುಷಾರ್, ಹೆಚ್ಚು ಮಾತನಾಡ್ಬೇಡಿ. ನಮ್ ಜೊತೆ ಬಂದಿರೋರು ಯಾರಂತ ತಿಳ್ಕೊಂಡಿದ್ದೀರಾ? ಟೋಪಿ ನೋಡಿದ್ರೇನೆ ಗೊತ್ತಾಗುತ್ತೆ, ಮಂತ್ರಿನೋ ಮಂತ್ರಿನೋ ಇರ್ಬೇಕು.
ಇರ್ಬೇಕಲ್ಲ ಏನು, ಅವನು ಮಂತ್ರಿನೇ.
ಮಂತ್ರಿ ಆದ್ರೇನು ಕಂತ್ರಿ ಆದ್ರೇನು, ಮೊದ್ಲು ನಮ್ ಕಾಡ್ ಬಿಟ್ಟು ಆಚೆ ನಡೀರಿ.
ಏ ಪ್ರಾಣಿಗಳೇ, ಹೆಚ್ಚ್ ಮಾತ್ನಾಡಿದ್ರೆ ಬದುಕಿನ ಸುಟ್ಬಿಡ್ತೀನಿ.
ಸುಡಿ,
ನಾವು ಸಾಯಲು ಸಿದ್ಧ.
ಸುಡ್ತೀರಾ? ಸುಡಿ, ಸುಟ್ರೆ ನಿಮಗೆ ಹಾಲಿಲ್ಲ.
ಏಯ್! ತಡೀರಿ ತಡೀರಿ,
ದುಡುಕ್ಬೇಡಿ ದುಡುಕ್ಬೇಡಿ.
ಏ ಸಿಂಹರಾಜ, ನೀವು ಸ್ಟ್ರೈಕ್ ಮಾಡ್ತಿರೋ ಕಾರಣವಾದ್ರೂ ಏನು? ಊರೊಳಗೆ ನಮ್ ಬಂಧುಗಳನ್ನ ಶೋಷಣೆ ಮಾಡ್ತೀರಾ, ಕಾಡ್ ಕಡ್ದು ನಮ್ಮನ್ನೂ ಕಾಡ್ತೀರಾ.
ಕಾಡ್ ನಾಶ ಆಗ್ತಿರೋದು ನಿಜ,
ಅದಕ್ಕೆ ನೀವೇ ಕಾರಣ.
ಅಯ್ಯೋ, ಹಾಗನ್ಬೇಡ, ನನ್ ಮನ್ಸು ಕಾಡ್ಗಾಗ್ಬಿಡುತ್ತೆ.
ಕಾಡ್ಗಾಗ್ ಮಿಡಿಯುತ್ತೋ ಇಲ್ಲ ಕಾಡ್ ಕುಡ್ದು ಹಣ ಮಾಡಕ್ಕಾಗ್ ಮಿಡಿಯುತ್ತೋ?
ಏ ಜಿಂಕೆ ಮರಿ, ನಮ್ ಕಾಡಿಗೆ ಬಂದಿರೋ ಅತಿಥಿಗಳಿಗೆ ಅವಮಾನ ಮಾಡೋದ್ ಬೇಡ. ಸುಮ್ನಿರು ಹುಲಿರಾಯ, ಈ ಮನುಷ್ಯರು ಹದ್ ಮೀರ್ತಿದ್ದಾರೆ, ಕಡು ಭ್ರಷ್ಟರಾಗಿದ್ದಾರೆ, ಸ್ವಲ್ಪವೂ ಜ್ಞಾನ ಇಲ್ಲ. ಏ ರಾಜಕಾರಣಿ, ಕಾಡ್ ಕಡಿದ್ರೆ ಮಳೆ ಬರೋದಿಲ್ಲ ಎಂಬ ಜ್ಞಾನ ಬೇಡವಾ ನಿಂಗೆ? ಮಳೆ ಬರ್ದಿದ್ರೆ ಬೆಳೆ ಬರೋದಿಲ್ಲ ಎಂಬುದು ಗೊತ್ತಿಲ್ವಾ? ಕೆಲ ಸತಿ ಅತಿವೃಷ್ಟಿ, ಕೆಲ ಸತಿ ಅನಾವೃಷ್ಟಿ, ತೊಂದರೆ ಆಗೋದಂತೂ ನಿಮ್ಗೆ. ಈಗ ಉತ್ತರ ಕರ್ನಾಟಕದಲ್ಲಿ ಏನಾಯ್ತು ಅಂತ ನೀವು ಟಿವಿಯಲ್ಲಿ ನೋಡಿಲ್ವಾ? ಪ್ರವಾಹದಲ್ಲಿ ಎಷ್ಟೋ ಜಾನುವಾರುಗಳು ಸತ್ತೋಗಿವೆ ಗೊತ್ತಾ? ಬರೀ ಸತ್ತ ಮನುಷ್ಯ ಲೆಕ್ಕ ಅಷ್ಟೇ ಗೊತ್ತು ನಿಮ್ಗೆ.
ಕಾಡ್ ಕಡ್ದು ಭೂಮಿ ಸಡ್ಲಾಗಿ ಕೊಡಗು, ಕೇರಳ, ಉತ್ತರಾಂಚಲ ಹೀಗೆ ಎಲ್ಲಾ ಕಡೆ ಭೂ ಕುಸಿದು ಎಷ್ಟೋ ಜನ ಜಾನುವಾರುಗಳು ಸತ್ತಿರೋದು ನೀವು ನೋಡಿಲ್ವಾ?
ಕಾಡ್ ಕಡ್ದು ಬೇರೆ ದೇಶಕ್ಕೆ ಮರ ಸಾಗಿಸಿ ದುಡ್ಡು ಮಾಡ್ಬೋದು. ಆದ್ರೆ ಬೇರೆ ದೇಶದಿಂದ ಮಳೆ ತರಕ್ಕಾಗಲ್ಲ.
ಆನೆಗಳ ದಂತನ ಮಾರಿ ದುಡ್ಡು ಗಳಿಸ್ಬೋದು.
ಆದ್ರೆ ಆನೆಗಳ ವಂಶವೇ ನಾಶ ಆದ್ರೆ ಏನ್ ಮಾಡ್ತೀರಾ?
ಅಷ್ಟೊಂದ್ ಜ್ಞಾನ ಬೇಕಲ್ಲ ಈ ಮನುಷ್ಯರಿಗೆ.
ಇವೆಲ್ಲ ಎಲ್ ಗೊತ್ತಾಗುತ್ತೆ ಇವರಿಗೆ? ಬರೀ ಕಾಡ್ ಕಡಿಯೋದು, ಹೆಂಡ ಕುಡಿಯೋದು, ಪುಸ್ ಪುಸ್ ಬೀಡಿ ಸಿಗರೇಟ್ ಸೇದೋದು ಇಷ್ಟೇ.
ಸರಿ ಸರಿ, ನೀವ್ ಹೇಳ್ತಿರೋದು ಸರಿ. ನಮ್ಮಿಂದ ತಪ್ಪಾಗಿದೆ ನಿಜ.
ಇನ್ ಮುಂದೆ ಈ ಕಾಡ್ನ ಕಡಿಯೋದಿಲ್ಲ, ನಮ್ಮ ಹಸು ಕರು ಕುರಿಗಳನ್ನ ಚೆನ್ನಾಗ್ ಸಾಕ್ತೀವಿ.
ಇವರ ಮಾತನ್ನ ನಂಬೇಡ ವನರಾಜ, ಇವರು ವಂಚನೆ ಮಾಡೋದ್ರಲ್ಲಿ ಮೇಲ್ಗೈ.
ಹೌದೌದು, ಈಗ ನರಿ ಬುದ್ಧಿನೆಲ್ಲ ಇವರೇ ಕೊಳ್ಳೆ ಹೊಡೆದಾರೆ.
ಸದ್ದು ಸದ್ದು ಸದ್ದು.
ಇಲ್ಲ ಇಲ್ಲ, ವಂಚನೆ ಮಾಡಲ್ಲ. ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ಖಂಡಿತ ಈ ಕಾಡ್ನ ಕಡಿಯೋದಿಲ್ಲ.
ಆದ್ರೆ ಈ ರಾಜಕಾರಣಿ
ಕಾಡ್ ಕಡಿಯೋದ್ರಿಂದ ನಮಗೂ ತೊಂದ್ರೆ ಅಂತ ಗೊತ್ತಾಗಿದೆ. ಇನ್ ಮುಂದೆ ಖಂಡಿತ ಕಾಡ್ ಕಡಿಯಲ್ಲ. ಈ ರಾಜಕಾರಣಿ ಮಾತು ನಂಬೋದಾದ್ರೂ ಹೇಗೆ? ಕೊಟ್ಟ ಮಾತು ತಪ್ಪದಂದ್ರೆ ರಾಜಕಾರಣಿಗಳ ಹುಟ್ಟುಗುಣ.
ಈ ರಾಜಕಾರಣಿ ಕೊಟ್ಟ ಮಾತಿ ತಪ್ಪಿದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ವೋಟ್ ಹಾಕೋದಿಲ್ಲ.
ಹಾಗಾದ್ರೆ ಇನ್ ಮುಂದೆ ಕಾಡ್ ಕಡಿಯೋದಿಲ್ಲ, ಮತ್ತೆ ನಮ್ಮ ಸೋದರ ಪ್ರಾಣಿಗಳನ್ನ ಸರಿಯಾಗಿ ನೋಡ್ಕೊಳ್ತೀವಂತ ಪ್ರಮಾಣ ಮಾಡಿ.
ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೇವೆ, ನಾವು ಕಾಡ್ ಕಡಿಯೋದಿಲ್ಲ, ನಮ್ಮ ಈ ಪ್ರಾಣಿಗಳನ್ನ ಚೆನ್ನಾಗ್ ನೋಡ್ಕೊಂತೀವಿ.
ಅವರು ಪ್ರಮಾಣ ಮಾಡಿ ಮಾತು ಕೊಟ್ಟಿದ್ದಾರೆ. ಈ ರಾಜಕಾರಣಿ ಕೊಟ್ಟ ಮಾತಿಗೆ ತಪ್ಪಿದ್ರು ರೈತರು ಕೊಟ್ಟ ಮಾತಿಗೆ ತಪ್ಪಲ್ಲ ಅನ್ನೋದು ನನ್ನ ನಂಬಿಕೆ. ಈಗ ಹೋಗ್ತೇವೆ, ತೊಂದ್ರೆ ಕೊಟ್ರೆ ಮತ್ತೆ ಬರ್ತೇವೆ ವನರಾಜ. ಹಾಗೆ ಮಾಡಿ, ಹಾಗೆ ಮಾಡಿ.
ಹೊರಡುವೆವು ಹೊರಡುವೆವು ವನರಾಜ ಹೊರಡುವೆವು. ಇವರು ಮಾತು ಮುರಿದರೆ ಮತ್ತೆ ಕಾಟ ಕೊಟ್ಟರೆ, ಇವರು ಮುರಿದರೆ ಮತ್ತೆ ಕಾಟ ಕೊಟ್ಟರೆ ಬಂದು ಬಿಡುವೆವು, ಮರಳಿ ಬಂದು ಬಿಡುವೆವು, ಬಂದು ಬಿಡುವೆವು, ಮರಳಿ ಬಂದು ಬಿಡುವೆವು. ಹೊರಡುವೆವು ವನರಾಜ ಹೊರಡುವೆವು, ಹೊರಡುವೆವು ವನರಾಜ ಹೊರಡುವೆವು, ಹೊರಡುವೆವು ವನರಾಜ ಹೊರಡುವೆವು.
ಕಾಡಿನ ನಾಡಿನ ಪ್ರಾಣಿಗಳ ಸಂಘಕ್ಕೆ ಜಯವಾಗಲಿ. ಕಾಡಿನ ನಾಡಿನ ಪ್ರಾಣಿಗಳ ಸಂಘಕ್ಕೆ ಜಯವಾಗಲಿ. ಕಾಡಿನ ನಾಡಿನ ಪ್ರಾಣಿಗಳ ಸಂಘಕ್ಕೆ ಜಯವಾಗಲಿ.
ಎಷ್ಟೊತ್ ಮಾರಾಯ, ಹೊಳೆ ಹೊಳೆ ಹೊಡ್ದಂಗ್ ಹೊಡ್ಕೋ. ಪ್ರೇಕ್ಷಕರು ಕಾಯ್ತಿರ್ತಾರೆ, ನಾಟಕ ಶುರು ಮಾಡೋಣ.
ಅಯ್ಯೋ,
ಅವರಿಗೆ ಪರಿಸರ ಪ್ರಜ್ಞೆ ಹೇಳಿದ್ದು ಆಯ್ತು, ಅವ್ರ ಖುಷಿ ಪಟ್ಟಿದ್ದು ಆಯ್ತು.
ಓಹೋ,
ಸ್ವಲ್ಪ ತಡೀರಿ. ಅಲ್ಲಪ್ಪ, ಎಲ್ಲ ರಾಜಕಾರಣಿಗಳದೇ ತಪ್ಪು, ರೈತರದೇ ತಪ್ಪು ಅಂತ ಹೇಳಿ ಅವ್ರುಗಳು ಸರಿ ಹೋದ್ರೆ ಎಲ್ಲಾ ಸರಿ ಹೋಗುತ್ತೆ ಅಂತ ನಾಟಕ ಮುಗ್ಸಕ್ಕಾಗುತ್ತಾ?
ಅಂದ್ರೆ ನಮ್ಗೋಸ್ಕರ ತಾನೇ ಅಗ್ಲ ಅಗ್ಲ ರೋಡ್ ಮಾಡೋದು, ನಮ್ ಜನಸಂಖ್ಯೆನ ನಿಭಾಯಿಸಕ್ಕೆ ತಾನೇ ಲೇಔಟ್ಗಳನ್ನ ಮಾಡೋದು. ಇದಕ್ಕೆಲ್ಲ ಜಾಗನ ಮಂಗಳ ಗ್ರಹದಿಂದ ತರ್ತೀವ, ಕಾಡ್ನ ತಾನೇ ಹೊಡೆಯೋದು.
ಹಾಗಾದ್ರೆ ನೀನ್ ಹೇಳೋದೇನು?
ನಮಗ್ ವಸ್ತುಗಳು ಬೇಕು ಅಂತ ತಾನೇ ಕಾರ್ಖಾನೆಗಳು, ಇಂಡಸ್ಟ್ರೀಸ್ಗಳನ್ನ ಕಟ್ಟೋದು.
ಅಂದ್ರೆ ಇಂಡಸ್ಟ್ರಿಯಲಿಸ್ಟು ಬಿಸ್ನೆಸ್ ಮ್ಯಾನ್ಗಳು ಬದಲಾಗ್ಬೇಕು ಅಂತನಾ?
ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ಆದ್ರೆ ನಿಮ್ ಇಂಡಸ್ಟ್ರಿಗೆ ಜಾಗ ಬೇಕಂದ್ರೆ ಕಾಡ್ನ ಕಾಡ್ ನಾಶ ಆಗುತ್ತೆ ತಾನೇ?
ಆದ್ರೇನು, ನಮ್ಮ ಇಂಡಸ್ಟ್ರಿಯಲ್ಲಿ ಈ ಚಿಪ್ಸು, ಕೂಲ್ ಡ್ರಿಂಕ್ಸು, ಗುಡ್ಕ ಇವನ್ನೆಲ್ಲ ತಯಾರಿ ಮಾಡ್ತೀವಿ. ತಯಾರಿ ಮಾಡಿ ದೊಡ್ಡದಾಗಿ ಪ್ರಚಾರ ಮಾಡ್ತೀವಿ. ಮತ್ತೆ ಈ ದೊಡ್ಡ ದೊಡ್ಡ ಫಿಲಿಂ ಸ್ಟಾರ್ಸ್ಗಳನ್ನ ಕರ್ಕೊಂಡು ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ. ಆಗ ಎಲ್ಲಾ ಜನರು ನಮಗ್ ಬೇಕು ನಮಗ್ ಬೇಕು ಅಂತ ಮೇಲ್ ಬಿದ್ದು ವಸ್ತುಗಳನ್ನ ಕೊಂಡ್ಕೊಂತಾರೆ. ಆಗ ನಮಿಗೂ ಲಾಭ, ನಿಮಿಗೂ ಲಾಭ.
ಆದ್ರೆ ಇದ್ರಿಂದ ಪರಿಸರ ಕಾಡು ನಾಶ ಆಗುತ್ತೆ ಅಲ್ವಾ?
ಅಯ್ಯೋ, ನಾವಲ್ಲ ಅಂದ್ರೂ ಇನ್ನೊಬ್ರು ಈ ತರ ಇಂಡಸ್ಟ್ರಿಗಳನ್ನ ಮಾಡೇ ಮಾಡ್ತಾರೆ. ಎಲ್ಲಿವರೆಗೂ ಈ ಜನರು ಯೂಸ್ಲೆಸ್ ವಸ್ತುಗಳನ್ನ ಕೊಂಡ್ಕೊಂತಾರಲ್ಲ, ಅಲ್ಲಿ ತನಕ ಈ ತರ ಇಂಡಸ್ಟ್ರಿಗಳೆಲ್ಲ ಆಗೇ ಆಗುತ್ತೆ. ಕಾಡು ಗಿಡ ಎಲ್ಲ ಆಮೇಲೆ.
ಅಂದ್ರೆ ಇದಕ್ಕೇನು ಪರಿಹಾರನೇ ಇಲ್ವಾ? ಇವರಿಗೆಲ್ಲ ಒಂದ್ ಬುದ್ಧಿ ಕಲ್ಸಕ್ಕೆ ನಾವೇನು ಮಾಡಕ್ಕೆ ಆಗಲ್ವಾ?
ಇವರಿಗೆಲ್ಲ ಬುದ್ಧಿ ಕಲ್ಸೋಕೆ ಒಂದ್ ಸೂತ್ರ ಇದೆ, ಅದ್ರಂತೆ ನಡ್ಕೊಂಡ್ರೆ ಆಯ್ತು.
ಏನು, ಕಾಡು ಉಳ್ಸಕ್ಕೂ ಒಂದ್ ಸೂತ್ರನಾ? ಭಲೆ ಭಲೆ, ಹೇಳು ಹೇಳು, ನಾವ್ ಕೇಳ್ತೀವಿ ಕೇಳ್ತೀವಿ.
ಹೇಳ್ತೀನಿ ಹೇಳ್ತೀನಿ. ಅದು ನಾಲ್ಕು ಆರ್ಗಳು, ಅಂದ್ರೆ ಫೋರ್ ಆರ್ಸ್. ಮೊದಲನೇ ಆರ್ ರೆಫ್ಯೂಸ್, ಅಂದ್ರೆ ನಿರಾಕರಿಸೋದು.
ಒಮ್ಮೆ ಬಳಸಬಹುದಾದ ಪ್ಲಾಸ್ಟಿಕ್ ಬಾಟಲ್ಗಳು, ವಸ್ತುಗಳು, ಡಬ್ಬಗಳು, ಚೀಲಗಳನ್ನ ತಗೊಂಡು ಹೋಗದೆ ನಮ್ದೇ ಬಾಟಲ್ಗಳು, ಡಬ್ಬಗಳು, ಚೀಲಗಳನ್ನ ತಗೊಂಡು ಹೋಗೋದು. ಹೋಟೆಲಿಂದ ಪಾರ್ಸಲ್ ತರೋವಾಗ್ಲೂ ಕೂಡ.
ಈಗ ಎರಡನೇ ಅಂದ್ರೆ ರೆಡ್ಯೂಸ್, ಕಡಿಮೆ ಮಾಡೋದು. ವಸ್ತುಗಳು, ನೀರು, ಆಹಾರ, ಪೆಟ್ರೋಲ್, ಡೀಸೆಲ್, ವಿದ್ಯುತ್ ಇವನ್ನೆಲ್ಲ ಕಮ್ಮಿ ಬಳಸೋದು.
ಅಂದ್ರೆ ವೇಸ್ಟ್ ಮಾಡದ ಹಾಗೇನೂ ನೋಡ್ಕೋಬೇಕು.
ಈಗ ಮೂರನೇ ಆರ್ ಅಂದ್ರೆ ರೀಯೂಸ್, ಮರು ಬಳಸೋದು. ನಮ್ಮ ಹತ್ರ ಇರೋ ವಸ್ತುಗಳನ್ನ ಎಷ್ಟು ವರ್ಷ ಆಗುತ್ತೋ ಅಷ್ಟೂ ವರ್ಷನೂ ಬಳಸ್ಬೇಕು.
ಅಂದ್ರೆ ಮುರಿದ್ರೆ ಸುಮ್ಮನೆ ಹೊಸ ತಗೊಳ್ಳೋ ಬದಲು ಅದನ್ನ ರಿಪೇರಿ ಮಾಡಿ ಬಳಸೋದು.
ಹಾ, ಕರೆಕ್ಟ್.
ಈಗ ಕೊನೆ ಆರ್, ಮೇಲಿನ ಮೂರು ಆಯ್ಕೆ ಸಾಧ್ಯವಿಲ್ದಾಗ ನಾವು ರೀಸೈಕಲ್ ಮಾಡ್ಬೇಕು. ಇದಕ್ ನಾವೇನ್ ಮಾಡ್ಬೇಕು ಹೇಳ್ತೀನಿ ಕೇಳು. ರೀಸೈಕಲ್ ಮಾಡ್ಬೇಕಂದ್ರೆ ನಾವು ತ್ಯಾಜ್ಯನ ಬೇರ್ಪಡಿಸ್ಬೇಕು. ಹಸಿ ಕಸನ ಕಾಂಪೋಸ್ಟ್ ಮಾಡಿ ಗೊಬ್ಬರ ಆಗಿ ಬಳಸ್ಬೋದು, ಮತ್ತೆ ಡ್ರೈ ವೇಸ್ಟ್ನ ರೀಸೈಕಲ್ ಮಾಡಿಸ್ಬೇಕು. ಈಗಂತೂ ಆಪ್ಸ್ಗಳ ಮೂಲಕ ಸಾಕಷ್ಟು ಸಂಸ್ಥೆಗಳು ನಮ್ಮಿಂದ ಕಸನ ಸರಿಯಾದ ಜಾಗಕ್ಕೆ ರೀಸೈಕಲ್ ಮಾಡ್ಸಕ್ ಕಳಿಸ್ತಾವೆ. ಅದ್ರಲ್ಲಿ ಕೆಲವು ಉದಾಹರಣೆಗಳು ಆಂಗ್ರಿ ಮತ್ತೆ ಬಿಂಟೆಕ್ಸ್. ಈ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡಿ ನೀವು ಇವ್ರ ಜೊತೆ ಕೈ ಸೇರಿಸಿ.
ನಾವು ಈ ಫೋರ್ ಆರ್ ಸೂತ್ರನ ಬಳಸೋದ್ರಿಂದ ಕಾಡು ಕಡಿಮೆ ನಾಶ ಆಗುತ್ತೆ.
ಎಷ್ಟು ಸುಲಭವಾದ ಸೂತ್ರ ಇದು. ಇದನ್ನ ನಾವು ಇವತ್ತಿಂದಾನೇ ನಮ್ಮ ಮನೆಗಳಲ್ಲಿ ಮಾಡ್ತೀವಿ.
ನಮ್ ಪ್ರೇಕ್ಷಕರು ಮಾಡ್ತಾರೆ ಅಂತ ನಮ್ ನಂಬಿಕೆ.
ಈಗ ನೋಡು, ಯಾವ ಕಾಡ್ನ ಕಾಡು ಉಳ್ಸಕ್ಕೆ ನಾವೆಲ್ಲ ಹೇಗ್ ಸಹಾಯ ಮಾಡ್ಬೋದು ಅಂತ ಗೊತ್ತಾಯ್ತು.
ಈಗ ನೀವು ಮಾಡಿದ ನಾಟಕನು ಸಾರ್ಥಕ ಆಯ್ತು.
ಹೌದೌದು, ನಡ್ರಿ ಈಗ ಮಂಗಳ ಹಾಡೋಣ.
ಕಾಪಾಡೋ ಗಣರಾಯ, ನಮ್ಮ ಕಾಡನ್ನು ಕಾಪಾಡು ಗಣರಾಯ. ಮಳೆ ಬಂದು ಬೆಳೆ ತಂದು ಕಾಡನ್ನು ಉಳಿಸಿ ನಾಡನ್ನು ಬೆಳೆಸೋ ಗಣರಾಯ. ಮಳೆ ಬಂದು ಬೆಳೆ ತಂದು ಕಾಡನ್ನು ಉಳಿಸಿ ನಾಡನ್ನು ಬೆಳೆಸೋ ಗಣರಾಯ. ನಮ್ಮ ಕಾಡನ್ನು ಕಾಪಾಡೋ ಗಣರಾಯ. ನಮ್ಮ
Gautami seven, Mohan B seven, Manoj M eight,
Keerthana R B seven,
Yogesh K seven,
Janvi S Mankame seven,
Amulya K S eight, Aryan seven,
Tegini G M seven, Jahnavi V seven,
Arushati Senekar seven,
Abhishek M J eight,
Prakash M S eight, Deeksha D N eight, Yukta K R seven.
Maina T P seven, Tanushree V seven, Gousiya M seven, Vaibhav K V eight, Sreeja M K seven, Chintana B seven,
Suhas R T eighth, Sinchana seventh,
Impana seven,
Hamsini B Mathad seventh, Gauri D seventh, Kavana K Anand seventh. So ಇವರೆಲ್ಲ ನನ್ನ ಜೊತೆ ಹಾಡಿದಂಥ ಮಕ್ಕಳು. ಮ್ಯೂಸಿಕ್ ಪಿಟಲ್ಲಿ ಇದ್ದವರು ಮದನ್ ತಬ್ಲಾ, ಆಮೇಲೆ ನಮ್ಮ ಅರುಣ್ ಕುಮಾರ್ ಸರ್ ಹಾರ್ಮೋನಿಯಂ ಅದು ಕೀಬೋರ್ಡು, ಅಭಿಷೇಕ್ ಅವರು ಬೇರೆ ಬೇರೆ ಥರದ ಪರ್ಕುಷನ್ಸ್ನ ಕೊಟ್ಟರು, ಜಂಬೆ ತಬಲಾ ಎಲ್ಲ ಸೇರಿ ಅವ್ರು ನಮಗೆ ಕೊಟ್ಟರು. ಬೆಳಕು ನಮ್ಮ ಸಿದ್ದರಾಜ್ ಸರ್ ಮಾಡಿಕೊಟ್ಟಿದ್ದಾರೆ. Thank you ನಿರ್ದೇಶನ ಮಾಡಿದ್ದು. ಡಿಸೋಜಾ ಮೇಡಮ್ಗೆ thanks ಹೇಳ್ತೀನಿ. ಇವರಿಬ್ರು ಫೈನ್ ಆರ್ಟ್ಸ್ ಸ್ಟೂಡೆಂಟ್ಸು, ಸೆಕೆಂಡ್ ಇಯರಲ್ಲಿ ಇದ್ದಾರೆ. ಇಲ್ಲೇ ನಮ್ಮ ಡೈರೆಕ್ಟ್ ಮಾಡಿದಂಥವ್ರು ನಮ್ಮ ವೀಣಾ ಸದಾನಂದ ಹೆಗಡೆ ಮೇಡಮು. ನಮ್ಮ ವಸ್ತ್ರ ವಿನ್ಯಾಸಕ್ಕೆ ನನ್ನ ಫ್ರೆಂಡ್ ವಿನಯ್ ಧ್ರುವಕುಮಾರ್ ಅನ್ನೋರು ಹೆಲ್ಪ್ ಮಾಡಿದ್ರು ಮ್ಯೂಸಿಕ್ ಡೈರೆಕ್ಷನ್ ನಮ್ಮ ನಾಟಕಕ್ಕೆ. ಶಂಬಣ್ಣ ಸರ್ಗೂ thanks, ಅವ್ರು ಎಲ್ಲಿದ್ದಾರೆ ಕಾಣಿಸ್.
ತೊಂದರೆ ಆದಾಗ ಯಾಕೆ ಸ್ಟ್ರೈಕ್ ಮಾಡಬಾರ್ದು ಅನ್ನೋ ಒಂದು ಯೋಚನೆ ಬಂದಾಗ ಆಗ ಹುಟ್ಟಿದ್ದು ಊರ ಪ್ರಾಣಿಗಳು ನಾಡ ಪ್ರಾಣಿಗಳನ್ನು ಪ್ರತಿಭಟನೆಗೆಸಬೇಕು ಅನ್ನೋದು. ಹೌದಪ್ಪ, ಊರ ಪ್ರಾಣಿಗಳು ನೋಡಿದ್ರೆ ಸಾಧು ಪ್ರಾಣಿಗಳು, ಕಾಡು ಪ್ರಾಣಿ, ಸಿಂಹ ಅವೆಲ್ಲ ಅದು ವನರಾಜ ಆತ. ಅದು ಮೊದಲೇ ಕಾಡಿನ ರಾಜರು ಅಂತ ಹೆಸರು ಕೊಟ್ವಿ ಸಿದ್ದರಾಜ, ಅದಕ್ಕೆ ಕಾಡಿನ ರಾಜರು ಅಂತ ಹೆಸರು ಕೊಟ್ಟಿದ್ವಿ. ಒಂದು ಸಣ್ಣ ಪುಸ್ತಕ ಮಾಡಿದ್ವಿ, ಗಿರೀಶ್ ಕರ್ನಾಡ್ ಅದು ಓದಿ ನನ್ನ ಕರೆದು ಇದನ್ನು ದೊಡ್ಡದು ಮಾಡಬೇಕು, ಒಂದು ಗಂಟೆ ನಿಮ್ಮ ಮೇಲೆ ನಾಟಕ ಮಾಡಬೇಕು ಅಂತ ಹೇಳಿದ್ಮೇಲೆ ದೊಡ್ಡದು ಮಾಡಿದ್ವಿ ನಾವು ಆ ನಾಟಕನ. ಆಗ ಮುದೇನೂರು ಸಂಗಣ್ಣರು ಅದಕ್ಕೆ ಮುನ್ನುಡಿ ಬರೆದ್ರು. ಊರ ಪ್ರಾಣಿಗಳು ನಾಡ ಪ್ರಾಣಿಗಳು ಸೇರಿ ನಾಡವರ ಮೇಲೆ ಯುದ್ಧ ಸಾರುವ ಒಂದು ಅಪರೂಪದ ಕತೆ ಇದು, ಆಸೆರ ಕತೆ ಇದು ಅಂತ ಹೇಳಿದ್ರು ಅದನ್ನ. ನನ್ನ ಮಾತು ಮುಗಿಸ್ತೀನಿ, ಎಲ್ಲರಿಗೂ ನಮಸ್ಕಾರ.
ಸಿದ್ಧಗಂಗಾ ಸಂಸ್ಥೆಯನ್ನು ನಾಟಕ ಅಕಾಡೆಮಿಯವರು ಆಯ್ಕೆ ಮಾಡಿಕೊಂಡಿದ್ದಕ್ಕಾಗಿ ನಾನು ಕರ್ನಾಟಕ ನಾಟಕ ಅಕಾಡೆಮಿಯ ಎಲ್ರಿಗೂ ಆಭಾರಿಯಾಗಿದ್ದೇನೆ.